ಮನೆಯಲ್ಲಿ ಇದ್ದೇವೆ. ಸೌಜನ್ಯನ ಮಾವನಾದಂತಹ ವಿಠಲ್ ಗೌಡ ಇವರು ನಮ್ಮ ಜೊತೆ ಇದ್ದಾರೆ. ಈ ಸೌಜನ್ಯ ಪ್ರಕರಣ ನಡೆದ ನಂತರ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದವರು ವಿಠಲ್ ಗೌಡ ಅವರು. ಅವರು ಈ ಒಂದು ಘಟನೆಯ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಈ ಘಟನೆ ನಡೆದ ನಂತರ ಏನೇನು ನಡೆದಿದೆ ಅಂತ ತಿಳಿಸ್ಬೋದಾ?
ಕೊಟ್ವಿ, ಮಾಹಿತಿ ಎಲ್ಲ ಹೇಳಿದ್ವಿ. ಅದಕ್ಕೆ ಆ ಟೈಮಲ್ಲಿ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ ಅಂದರೆ, ನಾನು ಎಲ್ಲ ಎಸ್ ಪಿಗೆ ಅವ್ರಿಗೆ ಫೋನ್ ಮಾಡ್ತೇನೆ. ಆ ಟೈಮ್ ಅವ್ರಿಗೆ ಏನು ಗೊತ್ತಿಲ್ಲ, ಈ ಪ್ರಕರಣದಲ್ಲಿ ಯಾರು ಇದ್ದಾರೆ ಅನ್ನೋ ಅವ್ರಿಗೆ ಗೊತ್ತಿರಲಿಲ್ಲ ವಿಶೇಷವಾಗಿ. ನಂತರ ಮರುದಿನ ಅದು ಬೇರೆ ಆಗಿದೆ. ಆ ಪ್ರಕರಣ ಎಲ್ಲ ವೀರೇಂದ್ರ ಹೆಗ್ಗಡೆ ಎಲ್ಲ ವಿವರಣೆ ಎಲ್ಲ ಕ್ಲೀನ್ ಆಗಿ ಅವ್ರಿಗೆ ಗೊತ್ತಿದೆ, ಯಾರೆಲ್ಲ ಮಾಡಿದ ಅಂತ ಗೊತ್ತಿದೆ. ನಂತರ ಉಲ್ಟು ಹೊಡೆದ್ರು ಈ ಪ್ರಕರಣದಲ್ಲಿ ಅವ್ರು ಬೇಕಾದ ಹಾಗೆ ಅದು ನಡ್ಸ್ಕೊಂಡು ಹೋದ್ರು.
ಬೇಕಾದಾಗೆ ಅಂದ್ರೆ ಹೇಗೆ?
ಅವರ ಅವರ ಮನೆಯ ಕುಟುಂಬದ ಸದಸ್ಯ ಒಬ್ಬ ಇದ್ದಾನೆ ಅದರಲ್ಲಿ, ಹರ್ಷೇಂದ್ರ ಮಗ. ಆದ್ರಿಂದ ಆ ಕೇಸನ್ನು ಹೇಗೆ ಮುಚ್ಚಾಕೋದು ಅನ್ನೋದೇ ಅವ್ರಿಗೆ ಒಂದು ಪ್ರಶ್ನೆ ಆಗಿತ್ತು ಅವ್ರಿಗೆ.
ಇಂಥ ಗಂಭೀರ ಆರೋಪವನ್ನು ಯಾಕೆ ಮಾಡ್ತಾ ಇದ್ದೀರಾ ನೀವು? ಏನ್ ಆಧಾರ ಇದೆ ನಿಮ್ಮ ಹತ್ರ?
ಈ ಪ್ರಕರಣದಲ್ಲಿ ಗಂಭೀರ ಆರೋಪ ಮಾಡೋದಂದ್ರೆ, ಫಸ್ಟಿಗೆ ನಾನು ಮತ್ತೆ ಸೌಜನ್ಯ ತಂದೆ ಹರ್ಷೇಂದ್ರನ ಆಫೀಸ್ಗೆ ಹೋಗಿದ್ವಿ. ಅಲ್ಲಿ ಹೋಗಿ ನಾನು ಹೇಳಿದ್ದೇನೆ, ಇವರು ತಂದೆ ಸೌಜನ್ಯನ ತಂದೆ, ನಾನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಓ ನಿನ್ನ ಮಗಳ ಬಾರಿ ಬರ್ಲಿಲ್ಲ ಅಲ್ಲಿ ದಾನೆ ಎಂಚಾಯಿ ನಾವು ನನ್ನ ಮಿನಿ ಆ ರಾಜಕೀಯ ಜನ ಪೂಜಾರಿ ನನ್ನ ಆಯಿ ಮೇನ್ ಕಾಸು ಒಂದು ನನ್ನ ಕಾ ದುಡ್ಡು ಖರ್ಚು ಮಾಡ್ಕೊಡ್ತಿ, ದಿನ ಕೊಂಚ ವಕೀಲರು ದಿನ ಕೊಂಚ ಪೊಲೀಸ್ ಒಂದು ದುಡ್ಡು ಖರ್ಚು ಮಾಡ್ಕೊಡ್ತಿ, ನನ್ನ ಸಾದಿರುವ ಜಾಗ್ರತೆ ಹೆಲ್ಮೆಟ್ ಪಡಂತ ಪೋಲಿ ಅಂತ ಹಾಗೆ ತುಳುನಲ್ಲಿ ನಮ್ಮ ಬಾರಿಗೆ ಒಂದು ಹೇಳಿದ್ದಾರೆ. ಆ ಅವ್ರು ಅಷ್ಟು ಹೇಳ್ಬೇಕಂದ್ರೆ ಅವರ ಫ್ಯಾಮಿಲಿ ಅದರಲ್ಲಿ ಇದ್ದಾರಂತೂ ಖಂಡಿತವಾಗಿ ಇದೆ. ಎರಡನೇಯಾಗಿ ನಾನು ಮತ್ತೆ ಸೌಜನ್ಯ ಮಾವ ತಂದೆ ಹೋಗುವಾಗ ಅದು ಬೀಳತ್ತೆ ಹೋಗುವಾಗ ಇವರು ಉಡುಪ ಅಂತ ಅಲ್ಲಿ ಮ್ಯಾನೇಜರ್ ಆಗಿದ್ರು. ಅವ್ರು ಹೇಳಿದ್ರು, ಬಿಡು ಮಾರ, ಇದು ಆಗಿದ್ದು ನಿಮ್ಗೆ ಗೊತ್ತಿದೆ, ಇಲ್ಲ ಇಲ್ಲಿಂದ ಆಗಿದೆ ನಿಮಗೆಲ್ಲ ಗೊತ್ತಿದೆಯಲ್ಲ, ಬಿಡಿ ನೀವು ಜಾಸ್ತಿ ಮಾಡಕ್ಕೆ ಹೋಗಬೇಡಿ ಅಂತ ನಮಗೆ ಅವ್ರು ಹೇಳಿದ್ದಾರೆ. ಅದು ನಿಮ್ಗೆ ಗೊತ್ತಾಯ್ತು ಸ್ಪಷ್ಟ ಆಗಿ, ಇದರಲ್ಲಿ ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿ ಇದೆ ಅಂತ ನಿಮಗೆ ಸ್ಪಷ್ಟ ಆಗಿದೆ.
ಈಗ ಗೌಡ ಸಮುದಾಯದ ಹೆಣ್ಣು ಮಗು, ಗೌಡ ಸಮುದಾಯ ದೊಡ್ಡ ಮಟ್ಟದಲ್ಲಿ ಇದೆ ಬೆಳ್ತಂಗಡಿ ತಾಲೂಕು.
ಹ್ಮ್ ಹ್ಮ್
ಗೌಡ ಸಮುದಾಯದಿಂದ ಏನಾದರೂ ನಿಮ್ಮ ಬೆಂಬಲ ನೀಡಿದ್ದ ಏನಾದರೂ?
ಗೌಡ ಗೌಡ ಸಮಾಜದ ಯಾರು ಅಧ್ಯಕ್ಷರಾಗಲಿ ಅದು ಕಮಿಟಿ ಯಾರಿದ್ದಾರೆ ಯಾರು ಸಹ ಸೌಜನ್ಯ ಪ್ರಕರಣಕ್ಕೆ ಬೆಂಬಲ ಬರಲಿ, ಮನೆಗೂ ಸಹ ಬರಲಿಲ್ಲ ಅವರು. ಲಾಸ್ಟ್ ಟಿವಿ ನೈನ್ ಹೋದ್ಮೇಲೆ ನಾವಿದ್ದೇವೆ ಒಂದು ಸ್ವಾಮಿಯವರು ನಾವಿದ್ದೇವೆ ಹಾಗೆ ಹೇಗೆ ಅಂತ ಹೇಳಿ ಸುಮ್ಮನೆ ಒಂದು ನಮ್ಮ ಒಂದು ಮೊಸಳೆ ಕಣ್ಣೀರು ನಾಟಕ ಮಾಡಿ ಹೋಗಿದ್ದಾರೆ. ಅದರಲ್ಲಿ ಮೈನ್ ಪಾತ್ರ ಇರೋದು ಇವರು ನಮ್ಮ ಪೂವಜೆ ಕುಶಲಪ್ಪ ಪೂಜೆ ಪೂವಜೆ ಅವರು. ಈ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೆ ಒಂದನೇ ಆರೋಪಿ ಅವರು. ಇದರಲ್ಲಿ ಮುಚ್ಚಾಕ್ಲಿಕ್ಕೆ ಫಸ್ಟ್ ಸೌಜನ್ಯ ಪ್ರಕರಣದಲ್ಲಿ ನಾವು ಸಿ ಬಿ I ಕೊಡ್ಬೇಕಂತ ಹೇಳಿ ನಳಿನ್ ಕುಮಾರ್ ಹೋಯ್ದಕ್ಕೆ ನಾವು ಬ ಅರ್ಜಿ ಸಹ ಕೊಟ್ಟಿದ್ದೇನೆ ಬರೆದು, ಇದು ಬೇಡ ಅರ್ಧ ಬಿಸಾಡಿ ನಮಗೆ ಸಿ ಒ ಡಿ ಸಾಕು ಇದೇ ಕೊಡಿ ಅಂತ ಅವರೇ ಕೊಟ್ಟಿದ್ದಾರೆ ಡೈರೆಕ್ಟ್ ಆಗಿ. ಎರಡನೇಯಾಗಿ ಹೌದು ಮಾರ್ರೆ, ನಿಮ್ಮ ಹತ್ರ ಬಂದ್ರೆ ನಮಗೆ ಇನ್ನು ಅಷ್ಟೊಂದು ಚಿಲ್ಲರೆ ಕೊಡ್ತಾನೆ ಇಲ್ವ ಅಂತ ಅದು ಹೇಳಿದ್ದಾರೆ. ಮತ್ತೆ ಇವ್ರು ಅವ್ರ ನಾವು ಅವರ ಹಿಂದೆ ಹೋದ್ರೆ ನಮ್ಗೆ ಎಷ್ಟು ನ್ಯಾಯ ಸಿಗ್ಬೋದು, ಅದು ಪ್ರಶ್ನೆ ಆಗಿದೆ ಇಲ್ಲಿ.
ಗೌಡ ಸಮುದಾಯದಿಂದ ಯಾವುದೇ ರೀತಿ ಬೆಂಬಲ ಸಿಕ್ಕಿಲ್ಲ ನಿಮಗೆ?
ಹೋರಾಟ, ನಮ್ಮ ಸೌಜನ್ಯ ಹೋರಾಟಕ್ಕೆ ನಮ್ಮ ಗೌಡ ನಮ್ಮ ಗೌಡ ಸಮಾಜದ ಸ್ವಾಮೀಜಿ ಒಂದಿನ ಬರಲಿಲ್ಲ. ಅಲ್ಲಿ ಬೆಳ್ತಂಗಡಿಯಲ್ಲಿ ಏನು ಚಂಡಿಕೆ ಆಗಿದೆ, ಇದಾಗಿದೆ, ಯಾಗ ಆಗಿದೆ.
ಹ್ಮ್.
ಅದಕ್ಕೆ ಅವರು ಅವರ ಒಂದು ಮಠಕ್ಕೆ ಇದು ಹೋಗಿದ್ದೇವೆ. ಅಲ್ಲಿ ಹೋದ್ರು ಸ್ವಾಮೀಜಿಯರಿಲ್ಲ, ಅವರಿಲ್ಲ ಅಂತ ಹೇಳಿ ನಮ್ಮನ್ನು ಸುಳ್ಳು ಮಾಡಿ ಈ ಕಡೆ ಕಳಿಸಿದ್ದಾರೆ. ಈ ಕಡೆ
ಯಾರ್ಯಾರು ಬೆಂಬಲ ನೀಡಿದ್ದಾರೆ ನಿಮ್ ಜೊತೆ ಈ ಹೋರಾಟಕ್ಕೆ?
ನಮ್ಮ ಹೋರಾಟಕ್ಕೆ ಮೊದಲನೇದಾಗಿ ತಿಮರೋಡಿ ಮಹೇಶ್ ಶೆಟ್ಟಿ ಅವರು, ನಂತರ ಕೆಮಾರ್ ಸ್ವಾಮಿ ಅವರು, ನಂತರ ಇನ್ನು ಕೆಲವರು ಇರುವ ಕಮ್ಯುನಿಸ್ಟ್ ಪಕ್ಷದವರು ಎಲ್ಲ ಬೆಂಬಲ ಕೊಟ್ಟಿದ್ದಾರೆ. ಮತ್ತೆ ಸಮಾಜದ ಬೆಲ್ದಾನ್ ತಾಲೂಕು ಸಾಧಾರಣ ದಕ್ಷಿಣ ಕನ್ನಡ ಜನ ಎಲ್ಲ ನಮ್ಮ ಸಮ ಬೆಂಬಲಕ್ಕೆ ನಿಂತಿದ್ದಾರೆ.
ರಾಜಕೀಯ ಪಕ್ಷಗಳು ಯಾವ್ದಾದ್ರು ಬೆಂಬಲ ಕೊಟ್ಟಿದ್ವಾ?
ರಾಜಕೀಯ ಪಕ್ಷದವರು ಯಾವ ಪಕ್ಷದವರು ನಮ್ಗೆ ಬೆಂಬಲ ಕೊಡಲಿಲ್ಲ.
ಬಿಜೆಪಿಯವರು ಹಿಂದುತ್ವ ಪರವಾಗಿರುವಂಥದ್ದು ಅನ್ನುವಂಥದ್ದೊಂದು ವಾದ ಇದೆ. ನಿಮ್ಮ ಮಗಳು ಕೂಡ ಹೆಣ್ಣು, ನಿಮಗೆ ಬಿಜೆಪಿಯಿಂದ ಏನಾದರೂ ಬೆಂಬಲ ಸಿಕ್ಕಿದ್ದಿದೆಯಾ?
ನಾವು ಹೇಳೋದು ಅಂದ್ರೆ ಇದರಲ್ಲಿ ರಾಜಕೀಯ ಪಕ್ಷ ಅಂತಿಲ್ಲ. ನಾವು ಭಾರತ ದೇಶದಲ್ಲಿ ಹಿಂದೂ ಆಗಿ ಹುಟ್ಟಿದ ತಪ್ಪ. ನಮ್ಮ ಹಿಂದೂ ಸಮಾಜದಲ್ಲಿ ನಮ್ಗೆ ಒಂದು ಹಿಂದೂ ಪಕ್ಷ ಆಗಿ ನಮ್ಮನ್ನು ಇಲ್ಲಿ ನಾವು ಪ್ರಚಾರಕ್ಕೆ ನಮ್ಗೆ ಓಟ್ ಹಾಕಿ ಅನ್ನೋ ಹೇಳೋ ಯಾವ ಪಕ್ಷದವರು ನಮ್ಮ ಮನೆಗೆ ಓಟ್ ನಮ್ಗೆ ಓಟು ಕೊಡಿ ಅಂತ ಹೇಳೋದು ಇಲ್ಲ. ಯಾಕೆಂದ್ರೆ ಇಲ್ಲಿ ಇನ್ನು ಒಂದು ಎಂಟು ದಿನ ಆಗಿದೆ, ಎಂಟು ಒಂದು ವಾರದಲ್ಲಿ ಹರೀಶ್ ಪೂಂಜರು ಬರ್ತಾರೆ ಬರ್ತಾರೆ ಅಂತ ಹೇಳಿ ನಮ್ಮನ್ನು ಇಲ್ಲಿ ಸಾಯಂಕಾಲ ಕಾಯ್ತಾ ಈಗ ಬರ್ತಾರೆ, ಇವತ್ತು ಬರ್ತಾರೆ ನೋಡುವ ಅಂತ ಮಾತಾಡುವ ಅಂತ. ಅದು ಇಲ್ಲ. ನಾವು ಸೌಜನ್ಯ ಮನೆಗೆ ಹೋದ್ರೆ ವೀರೇಂದ್ರ ಅವರಿಗೆ ಬೇಜಾರಾಗ್ತದೆ. ಹಾಗಾದ್ರೆ ಇನ್ನು ಇನ್ನು ಏನು ಅವರು ಎಲೆಕ್ಷನ್ ಅಲ್ಲಿ ವಿನ್ ಆಗ್ಲಿಲ್ಲ, ಈಗ ಒಂದ್ ಮನೆ ಬಂದ್ರೆ ಬೇಜಾರಾಗ್ತದೆ. ಅಂದ್ರೆ ಇನ್ನು ಸಮಾಜ ಬೆಳ್ತಂಗಡಿ ತಾಲೂಕಿನಲ್ಲಿ ಎಷ್ಟು ಹೆಣ್ಮಕ್ಳು ಕೊಲೆ ಆಗ್ಬೇಕು, ಇನ್ನು ಅವ್ರ ಪರವಾಗಿ ಇವರು ಬ್ಯಾಟಿಂಗ್ ಮಾಡಿದ್ರೆ ಎಷ್ಟು ಸೌಜನ್ಯ ಅಂತ ಹುಡುಗಿಯವರು ಎಷ್ಟು ಕೊಲೆ ಆಗ್ಬೇಕು ಇಲ್ಲಿ, ಅದು ಪ್ರಶ್ನೆ ಆಗಿದೆ ಈಗ.
ಈಗ ನಿಮ್ಮ ಉದ್ದೇಶವಾದ್ರೆ ಏನು ಅಂತ, ಈ ಪ್ರಕರಣದ ನಂತರ ಏನನ್ನ ನೀವು ಸಮಾಜಕ್ಕೆ ನೀಡಬೇಕು ಅಂತ ಇದ್ದೀರಾ, ಸಂದೇಶ ಏನು ಅಂತ?
ನಮ್ದು ಉದ್ದೇಶ ಅಷ್ಟೇ, ನಾವು ಕೇಳೋದು ಸೌಜನ್ಯ ನ್ಯಾಯ ಅಲ್ಲ, ಸಮಾಜದ ಇನ್ನೂ ಹೆಣ್ಮಕ್ಳು ಇನ್ನು ಉಳಿಬೇಕು. ಸೌಜನ್ಯ ಅಂತ ಹುಡುಗಿ ಯಾರು ಸಾಯಬಾರ್ದು. ಅದಕ್ಕೋಸ್ಕರ ನಾವು ಐವತ್ತು ನಾನೇ ಕೈಯಿಂದ ಐವತ್ತು ಲಕ್ಷ ಖರ್ಚು ನಾನು ಮಾಡಿದ್ದೇನೆ. ಆಲ್ರೆಡಿ ಕೋರ್ಟಿಗೆ ನಾನು ಮೂರ್ ನಾಲ್ಕು ಲಕ್ಷ ಈಗ ಆಗ್ತಾ ಇದ್ದೆ, ನಾನೇ ಇದ್ದೇನೆ. ಅದನ್ನ ಸೌಜನ್ಯ ನ್ಯಾಯ ಕೇಳ್ತಾ ಇಲ್ಲ ನಾನು, ಸಮಾಜದ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ನಮ್ಗೆ. ಇನ್ನೂ ಸೌಜನ್ಯ ಅಂತ ಹುಡುಗಿ ಅವರು ಯಾರು ಸಹ ಇಲ್ಲಿ ಧರ್ಮಸ್ಥಳದಲ್ಲಿ ಯಾಕೆ ಆಗ್ಲಿಲ್ಲ? ಸೌಜನ್ಯ ಪ್ರಕರಣ ನಂತರ ಇಲ್ಲಿ ಮೊನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇದು ತೆಗೆದ್ವಿ, ಆರ್ ಟಿ ಎಲ್ ತೆಗೆದ್ವಿ, ಯಾಕೆ ಆಗ್ಲಿಲ್ಲ? ನಾನು ಅರವತ್ತೈದು ಹತ್ತು ವರ್ಷ ಆಗಿದೆ, ಇಲ್ಲಿ ಮೂರು ಒಂದು ಎರಡು ಮೂರು ವರ್ಷದಲ್ಲಿ ಎಷ್ಟಾಗಿದೆ? ಒಂದು ಅರವತ್ತು ಎಪ್ಪತ್ತು.
ಅದು ಎಲ್ಲೋಯ್ತು ಹಾಗಾದ್ರೆ? ಆ ಪ್ರಕಾರ ಅಷ್ಟು ಕೊಲೆ ಎಲ್ಲೋಯ್ತು ಈಗಾದ್ರೆ? ಅದೇ ಈ ಬೆಳ್ತಂಗಡಿ ತಾಲೂಕಿನ ಜನರು ಇದಕ್ಕೆ ಉತ್ತರ ಕೊಡಬೇಕು. ಅವರ ಒಂದು ಏನು ಆ ಹೋರಾಟಕ್ಕೆ ಬೆಂಬಲ ಕೊಟ್ ಕೊಟ್ಟಿದ್ದಾರೆ, ಅದರಿಂದ ಹೆಣ್ಮಕ್ಳು ಇಲ್ಲಿ ಬದಲಿಕ್ಕೆ ಅವಕಾಶ ಇದೆ. ಈಗ ಧರ್ಮಸ್ಥಳ ಇದು ಹರೀಶ್ ಪೂಂಜ ಬಂದ್ರೆ ಇದರಲ್ಲಿ ಡೌಟ್ ಇಲ್ಲ. ಇನ್ನು ಎಲ್ಲೆಲ್ಲಿ ಬೀದಿ ಬೀದಿಯಲ್ಲಿ ಕಾಲೇಜಿಂದ ಎಳೆದು ಹಾಕಿ ರೇಪ್ ಮಾಡಿ ಬಿಸಾಡ್ತಾರೆ, ಅದು ಖಂಡಿತವಾಗಿ. ಇದು ಅಣ್ಣಪ್ಪ ಸ್ವಾಮಿ ಆಣೆ ಹೇಳ್ತೇನೆ, ಇದು ಖಂಡಿತ. ಹರೀಶ್ ಪೂಂಜ ಎಲ್ಲಾದ್ರೂ ವಿನ್ ಆದ್ರೆ ಧರ್ಮಸ್ಥಳ ಹೆಣ್ಮಕ್ಳಿಗೆ ನ್ಯಾಯ ಇಲ್ಲ.
ಯಾಕೆ ನೀವು ಅಂತ ಆರೋಪ ಮಾಡ್ತಿದ್ದೀರಾ?
ಅತ್ಯಾಚಾರ ಅತ್ಯಾಚಾರ ಮಾಡಿದ ಕುಟುಂಬ ಅವ್ರ ಬೆಂಬಲವಾಗಿ ನಿಂತಿದ್ದಾರೆ ಅಂದ್ರೆ ಇನ್ನು ಯಾವ ಅವ್ರ ಬೆಂಬಲ ನಿಲ್ಬೇಕು ನಾವು? ಅವ್ರ ಸೀಟ್ ತೆಗೆದುಕೊಟ್ಟಿದೆ ವೀರೇಂದ್ರ ಹೆಗ್ಗಡೆ ಅವರು. ಅವರಿಗೆ ಏನು ಅವರ ಖರ್ಚಿ ಏನು ಇದಕ್ಕೆ ಎಲೆಕ್ಷನ್ ಖರ್ಚಿಗೆ ವೀರೇಂದ್ರ ಹೆಗ್ಗಡೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಯಾವ ನೋಡಿದ್ರು ವೀರೇಂದ್ರ ಹೆಗ್ಗಡೆ ಇದರಲ್ಲಿ ಮನೆಯಲ್ಲಿ ಇರ್ತಾರೆ ಯಾವ ನೋಡಿದ್ರು. ಇನ್ನು ಅವ್ರ ಪರವಾಗಿಲ್ಲ ಅಂದ್ರೆ ಮತ್ತೆ ಯಾರು ಪರವಾಗಿರ್ತಾರೆ ಅವರು? ಇನ್ನು ಸಮಾಜದ ತಾಲೂಕಿನ ಹೆಣ್ಮಕ್ಳ ಮೇಲೆ ಸ್ವಲ್ಪ ಅವ್ರ ಕರುಣೆ ಇಲ್ಲ. ಇನ್ನು ಏನು ಇಂಥ ಸೌಜನ್ಯ ಪ್ರಕರಣ ಇನ್ನು ಜಾಸ್ತಿ ಆಗ್ತಾ ಹೋಗ್ತದೆ ಬಿಟ್ರೆ ಕಮ್ಮಿ ಆಗ್ಲಿಕ್ಕಿಲ್ಲ.
ಹಾಗಾಗಿ ಅವರಿಗೆ ಬೆಂಬಲ ಕೊಡುವುದಿಲ್ಲ ಅನ್ನುವಂಥದ್ದು.
ನಾವು ಹರೀಶ್ ಪೂಂಜ ಹರೀಶ್ ಪೂಂಜ ಅಂದ್ರೆ ವೀರೇಂದ್ರ ಹೆಗ್ಗಡೆ ಕ್ಯಾಂಡಿಡೇಟ್ ಬೆಂಬಲ ಕೊಡೋದಿಲ್ಲ. ನಾವು ವೀರೇಂದ್ರ ಕ್ಯಾಂಡಿಡೇಟ್ ಆದ್ರಿಂದ ನಾವು ಹರೀಶ್ ಪೂಂಜಾಗೆ ಬೆಂಬಲ ಇಲ್ಲ. ನಾವು ಯಾವ ಪಕ್ಷವಿಲ್ಲ, ಯಾವ ಪಕ್ಷ ಇರುವುದಲ್ಲ, ನಾವು ಇರು ಯಾವ ಪಕ್ಷ ಪರವನಲ್ಲ. ನಮ್ಗೆ ಎಲ್ಲಾ ಪಕ್ಷದವರು ನಮ್ಗೆ ಆ ಅದರ ಕಾರ್ಯಕರ್ತರು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ರಿಂದ ಪಕ್ಷ ನಾವು ಯಾವ್ದು ಇದರಲ್ಲಿ ಇದಿಲ್ಲ. ಹಾಗೆ
ಈಗ ಎಲ್ಲಾ ಪಕ್ಷದವರು ಬೆಂಬಲ, ಕಾರ್ಯಕರ್ತರೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಅಂತೀರಾ?
ಹ್ಮ್
ಬೇರೆ ಬೇರೆ ಪಕ್ಷದಲ್ಲಿ ಅವರನ್ನು ಅವರು ತೊಡಗಿಸಿಕೊಂಡಿದ್ದಾರೆ.
ಹ್ಮ್
ಅವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು?
ನಾವು ಹೇಳೋದಷ್ಟೇ, ನೀವು ನಮ್ಗೆ ನಾವು ಹೇಳೋದಷ್ಟೇ, ನಮ್ಮ ನಾ ಇನ್ನು ಸಮಾಜದಲ್ಲಿ ಸೌಜನ್ಯ ಅಂತ ಹೆಣ್ಮಕ್ಳಿಗೆ ಕೊಲೆ ಆಗಬಾರ್ದು, ಅತ್ಯಾಚಾರ ಆಗಿ ಕೊಲೆ ಮಾಡಿ ಬಿಸಾಡುವ ಅಂತ ಆಗ್ಬಾರ್ದಾದ್ರೆ ನಾವು ನಿಮ್ಮ ಒಟ್ಟು ಬಂಗೇರಿಗೆ ಒಂದು ಕೊಡಿ. ಯಾಕಂದ್ರೆ ವಸಂತ ಬಂಗೇರಿಗೆ ಕೊಡ್ಬೇಕು.
ಬಂಗೇರಿಗೆ ಯಾಕೆ ಕೊಡ್ಬೇಕಂತ ಹೇಳ್ತೀರಾ?
ಸೌಜನ್ಯ ಪ್ರಕರಣದಲ್ಲಿ ನಮ್ಗೆ ಬಹಳಷ್ಟು ಒಂದು ಪ್ರಕರಣಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಏನು ಬೆಳ್ತಂಗಡಿಯಲ್ಲಿ ಅದನ್ನ ಫಸ್ಟಿಗೆ ಆದಂತೊಂದು ಹೋರಾಟ ಇತ್ತು, ಅದೇ ಗ್ರೌಂಡ್ ಮಾಡಿಕೊಟ್ಟಿದ್ದಾರೆ. ಸೆಕೆಂಡ್ ಸಿ ಬಿ I ಒಂದು ವಿಧಾನಸೌಧದಲ್ಲಿ ಮಾಡ್ ಅವರು ಮಾತಾಡಿದೆ, ಬಂಗೆ ವಸಂತ ಬಂಗೆ ಅವರು ಮಾತಾಡಿದರು. ಅದು ಸಿ ಬಿ I ಕೊಡಿ, ಅದು ಸಿ ಒ ಡಿ ಅದು ಯಾವ್ದು ಡಿಸೈಡ್ ಅದನ್ನ.
ಅಲ್ಲಿ ಮತ್ತೆ ಸಂತೋಷ್ ಕುಮಾರನೇ ಆರೋಪಿ ಅಂತ ಅದರಿಂದ ರಿಪೋರ್ಟ್ ಬಂದಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನಾನು ಸಿ ಬಿ I ಕೋರ್ಟಲ್ಲಿ ನಾನು ಹೇಳಿದ್ದೇನೆ ಜಡ್ಜ್ ಹತ್ರ, ಯಾವ ಕಾರಣಕ್ಕೂ ಸಂತೋಷ್ ರಾವ್ ಇದರಲ್ಲಿ ಆರೋಪಿ ಅಲ್ಲ, ಅವನು ಝೀರೋ, ಈ ಪ್ರಕರಣದಲ್ಲಿ ಝೀರೋ. ಇದರಲ್ಲಿರೋದು ಐದಾರು ಜನ ಇದ್ದಾರೆ. ನಾವು ಅವ್ರ ಹೆಸರು ಕೋರ್ಟಲ್ಲಿ ಹೆಸರು ಹೇಳಿದ್ದೇನೆ ಹತ್ರ, ಜಡ್ಜ್ ಹತ್ರ ಹೇಳಿದ್ದೇನೆ, ಹೀಗೀಗೆ ಆಗಿದೆ, ನಮಗೆ ಸೌಜನ್ಯಕ್ಕೆ ನ್ಯಾಯ ಅಲ್ಲ, ನಮಗೆ ಸಮಾಜದ ಹೆಣ್ಮಕ್ಳಿಗೆ ನ್ಯಾಯ ಕೊಡಿ, ನಮ್ಗೆ ಸೌಜನ್ಯ ನ್ಯಾಯ ಕೊಟ್ಟು ನಾವು ಜೀವ ಬರ್ಲಿಕ್ಕಿಲ್ಲ, ನಮ್ಗೆ ಸೌಜನ್ಯ ಅಂತ ಇನ್ನು ಸಾಯಬಾರ್ದು, ನಮ್ಗೆ ಯಾವ್ದು ನ್ಯಾಯ ಕೊಡಿ, ಯಾವ್ದು ಅದರ ಪರವಾಗಿ ನಿಲ್ಬೇಕು ನೀವು ನಾನು ಹೇಳಿದ್ದೇನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಸಮಾಜದಲ್ಲಿ ಎಲ್ಲರೂ ನಮ್ಮಂತ ಹೆಣ್ಮಕ್ಳು ಮನೆ ಮನೆ ಹೆಣ್ಮಕ್ಳಿಗೆ ಇದ್ದಾರೆ. ಯಾಕಂದ್ರೆ ಸೌಜನ್ಯ ಅಂತ ಹುಡುಗಿ ಯಾರು ಸಾಯಬಾರ್ದು ಅನ್ನೋ ಅದಕ್ಕೆ ನಾವು ಇದ್ದೇವೆ.
ಈಗ ಸಿಬಿಐ ನಿಮ್ಮ ಬೇಡಿಕೆ ಸಿಬಿಐ ತನಿಖೆ ಆಗಬೇಕು ಅಂತ ಇತ್ತು. ಸಿಬಿಐಲ್ಲೂ ಕೂಡ ಯಾರು ಆರೋಪಿಗಳು ಇನ್ನೂ ಮತ್ತೆ ಸಿಬಿಐ ಅವರು ಕೂಡ ಸಂತೋಷ್ ಕುಮಾರ್ನೇ ಆರೋಪಿ ಅನ್ನುವಂಥದ್ದನ್ನ ಅವರು ಕಾಣಿಸಿದ್ದಾರೆ. ಹಾಗಾದ್ರೆ ಈ ಒಟ್ಟು ತನಿಖೆಯಿಂದ ನಿಮಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು ವಾದವ ನಿಮ್ದು?
ಹೌದು, ಖಂಡಿತ. ಈಗ ಸಿ ಬಿ I ಅವರು ಏನು ಸಿ ಬಿ I report ಕೋರ್ಟಿಗೆ ಹೋಗೋ ಮುಂಚೆನೆ ವೀರೇಂದ್ರ ಕೈಗೆ ಸೇರುತ್ತೆ, ವೀರೇಂದ್ರ ಕೈಗೆ ಸೇರುತ್ತೆ ಅದು. ಆ ಸತ್ಯಮೇವ ಜಯತೆ ಮಾಡ್ತಾರೆ. ಒಂದು ಹೆಣ್ಣು ಹೆಣ್ಣು ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದೆ, ಅದ್ರಲ್ಲಿ ಸತ್ಯಮೇವ ಜಯತೆ. ದೇವಸ್ಥಾನ ಮುಂದ್ಗಡೆ ಏನು ಕುಳಿತಾರೆ ಕುಣಿತಾರೆ, ಇಲ್ಲಿಂದ ಉಜಿರೆ ತನಕ ಮೆರವಣಿಗೆ ಮಾಡ್ತಾರೆ. ಯಾವ ತರ ಇವರು, ಯಾವ ತರ ಮನುಷ್ಯ ಇವರು? ಒಂದ್ ಮೇಲೆ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದರೆ ಅದರಲ್ಲಿ ಇವರು ಸತ್ಯಮೇವ ಜಯತೆ. ಇನ್ನು ಅದು ಪರವಾಗಿ ಸಿ ಬಿ I ಅವರು ಅವ್ರ ಪರ ನಿಂತಿದ್ದಾರೆ. ನಿಮ್ಗೆ ಈ ತರ ದುಡ್ಡಿನ ಅಂಶದಲ್ಲಿ ದುಡ್ಡು ಕೊಟ್ಟು ಅದನ್ನು ಕೇಸ್ ಹೇಗೆ ಮುಚ್ಚಬೇಕು, ಏನ್ ಮಾಡಬೇಕು, ಮುಂದೆ ಮಾಡಿದ್ದನ್ನೇ ಮಾಡಿದ್ದಾರೆ, ಇನ್ನೂ ಇದು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅದು ಸಾಧ್ಯ ಇಲ್ಲ. ಸಿ ಬಿ I ಅವರಿಗೆ ನಾವು ಕರೆಕ್ಟ್ ಆಗಿ ನಾವು ಕೋರ್ಟ್ನಲ್ಲಿ ಹೇಳಿದ್ದೀವಿ ಜಡ್ಜ್ ಹತ್ರ. ಅದಕ್ಕೆ ಮೊನ್ನೆ ಕೊಟ್ಟಿದ್ರಲ್ಲ ಒಂದು ವಾರದ ಮುಂಚೆ, ಸರಿಯಾಗಿ ತನಿಖೆ ಮಾಡಿ, ಇಲ್ಲಾಂದ್ರೆ ಸಿ ಐ ಟಿ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಮಾಡ್ಲಿ ನೋಡು.
ಕಾನೂನು ರೀತಿಯ ಹೋರಾಟ ಮುಂದುವರಿಸ್ತಾ ಇದ್ದೀರಾ ನೀವು?
ಖಂಡಿತ
ಕಾನೂ ಕಾನೂನಿನಲ್ಲಿ ನ್ಯಾಯ ಸಿಗ್ಬೋದು ಅನ್ನೋ ನಂಬಿಕೆ ಇದೆಯಾ ನಿಮಗೆ?
ಯಾವುದು ನಂಬಿಕೆ ಇಲ್ಲಂದ್ರೆ ನಂಬಿಕೆ ಇಲ್ಲದೆ ಯಾವುದಕ್ಕೂ ಹೋಗ್ಲಿಕ್ಕಾಗಲ್ಲ. ನಮ್ಗೆ ನ್ಯಾಯ ಸಿಗ್ತದಂತ ಭರವಸೆ ಇದರಲ್ಲಿದೆ. ಹಾಗಂತ ನಾವು ಅದನ್ನು ಇಷ್ಟು ಸಮಾಜ ಅವರು ನಮ್ಗೆ ಏನು ಹೋರಾಟ ಮಾಡಿ ಆ ಸತ್ಯ ಜ್ಯೋತಿ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ಎಲ್ಲರೂ. ಆದ್ರೆ ನಾವು ಅದನ್ನು ಕೋರ್ಟನ್ನು ಪಾಲನೆ ಮಾಡುವ ನಾವು ಮಾಡ್ ಮಾಡಲೇಬೇಕಾಗುತ್ತೆ. ಅದನ್ನು ಸಮಾಜ ಇಟ್ಕೊಂಡು ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ. ಸೌಜನ್ಯ ಮನೆಯವರು ಹೋಗಿ ಅಷ್ಟು ಖರ್ಚು ಮಾಡಿ ಮಾಡುವಂತ ಕೆಲಸ ನಾವು ಮಾಡಲೇಬೇಕು. ನಾನು ಇನ್ನೂ ಸುಪ್ರೀಂ ಕೋರ್ಟ್ ಹೋಗ್ಲಿಕ್ಕೆ ತನಕ ನಾನು ರೆಡಿ ಇದ್ದೇನೆ. ಏನು ಸುಪ್ರೀಂ ಕೋರ್ಟ್ ಒಂದು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಬೇಕಾಗುತ್ತೆ, ಅದು ನಾನು ಖರ್ಚು ಮಾಡಿ ನಾನು ಸೌಜನ್ಯ ನ್ಯಾಯ ಸಿಗಬೇಕು, ಸಮಾಜದ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕಂತ ಹೇಳಿ ನಾನು ಇದರಲ್ಲಿ ಇನ್ನೂ ಮುಂದುವರಿಸ್ತಾ ಇದ್ದೇನೆ.
ಈಗ ನಿಮ್ಮ ಮೇಲೆ ಆರೋಪ ಇದೆ, ಆ ಸೌಜನ್ಯ ಪ್ರಕರಣದ ಹೋರಾಟ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಒಂದಷ್ಟು ಸಮಯಗಳಿಂದ ಯಾವುದೇ ಹೋರಾಟಗಳು ನಡೀತಾ ಇಲ್ಲ.
ಹ್ಮ್
ನೀವು ಎದುರಾಳಿಗಳ ಜೊತೆ ಹಣದ ಡೀಲ್ ಮಾಡಿಕೊಂಡು ಈ ಹೋರಾಟವನ್ನ ನಿಲ್ಲಿಸಿದ್ದೀರಾ ಅನ್ನುವಂತ ಒಂದು ಆರೋಪ ಇದೆ. ಇದಕ್ಕೆ ಏನಂತ ಏನಂತೀರ ನೀವು?
ಇದು ಸತ್ಯಕ್ಕೆ ದೂರವಾದ ಮಾತು. ಹೋರಾಟ ಅಂದ್ರೆ ಏನು ಪ್ರತಿದಿನ ಹೋರಾಟ ಮಾಡ್ಲಿ ಆಗ್ತದೆ? ನಾವು ನಮ್ಗೆ ನಮ್ಮ ಹೆಣ್ಮಕ್ಳು ಹೋಗಿ ಹೋಗ್ಬೋದು. ಇನ್ನು ತಾಲೂಕು ಜನತೆ ಆಗಲಿ ಸಮಾಜದ ಜನತೆ ಆಗಲಿ ಒಂದು ಹೋರಾಟ ಮಾಡ್ಲಿಕ್ಕೆ ಆಗ್ತದ? ಸಾಧ್ಯ ಇಲ್ಲ. ಯಾಕಂದ್ರೆ ಕೋರ್ಟಿನ ಹಂತದಲ್ಲಿರುವಾಗ ಇನ್ನು ಹೋರಾಟ ಮಾಡ್ತಿದ್ರೆ ನಮ್ಮ ಮೇಲೆ ಕೇಸ್ ಆಗುತ್ತದೆ. ಆ ಕೇಸು ಈಗ ಏನು ಈಗ ಈಗ ಹೈಕೋರ್ಟಲ್ಲಿದೆ. ನಾವು ಬೀದಿಯಲ್ಲಿದ್ದು ಹೋರಾಟ ಮಾಡಿದ್ರೆ ಅದು ಅರ್ಥ ಇಲ್ಲ ಅಂತ ಆಗ್ತದೆ. ಮತ್ತೆ ನಮ್ಮಲ್ಲಿ ಆರೋಪ ಮಾಡಿದ್ದಾರೆ, ಎಷ್ಟು ದುಡ್ಡು ತಗೊಂಡಿದ್ದಾರೆ, ಅಷ್ಟು ದುಡ್ಡು. ನಾವು ದುಡ್ಡು ತಗೊಂಡಿದ್ರೆ ನಮ್ಗೆ ಇನ್ನು ಕೋರ್ಟ್ಗೆ ಹೋಗುವಂತ ಅಗತ್ಯ ನಮ್ಗಿತ್ತ? ನಮ್ಗೆ ಏನು ದುಡ್ಡು ಮಾಡೋದ್ರಿಂದ ಐದು ಹತ್ತು ಕೋಟಿ ಮಾಡ್ಬೋದು ನಮ್ಗೆ. ಅದು ವೀರೇಂದ್ರ ಅವರು ಗ್ಯಾರಂಟಿ ಕೊಡ್ತಿದ್ರು, ನೀವು ಹೋರಾಟ ನಿಲ್ಲಿಸ್ಬಿಡಿ, ನಮ್ದು ದುಡ್ಡು ತಂದ್ರೆ ಗ್ಯಾರಂಟಿ ಮಾಡ್ಬೋದು. ಅಷ್ಟೇ ಉದ್ದೇಶ ಬಿಟ್ರೆ ಬೇರೆ ಏನು ಉದ್ದೇಶ ಇಲ್ಲ.
ವೀರೇಂದ್ರ ಹೆಗ್ಡೆ ಅವರ ಮೇಲೆ ನೀವು ನೇರವಾದಂತ ಆರೋಪ ಮಾಡ್ತೀರಿ, ಇದಕ್ಕೆ ಯಾವುದಾದ್ರೂ ದಾಖಲೆ ಇರ ಇದು ಇದೆಯಾ ನಿಮ್ಮ ಹತ್ರ?
ಇಲ್ಲಿ ನಾನು ನಾನು ಹುಟ್ಟಿದ ಮುಂಚೆನೆ ಇಲ್ಲಿ ಮಾಡುವ ಅನ್ಯಾಯಗಳು ಒಂದೆರಡಲ್ಲ, ಅದಕ್ಕೆ ದಾಖಲೆ ಸಮೇತ ಇದೆ, ಸಾಕ್ಷಿ ಸಮೇತ ಇದೆ. ಅದಕ್ಕೆ ಸೌಜನ್ಯಕ್ಕೂ ಸಾಕ್ಷಿ ಇಲ್ಲ ಅಂತ ಹೇಳ್ಬೇಡಿ, ಸಾಕ್ಷಿ ನಮ್ಮ ಹತ್ರ ಇದೆ. ಅದನ್ನು ಬಹಿರಂಗ ಹೇಳಲಿಕ್ಕೆ ನಾವು ರೆಡಿ ಇಲ್ಲ. ನಾವು ಯಾವ್ದು ಎಲ್ಲಿ ಹೇಳ್ಬೇಕು ಅಲ್ಲೇ ಹೇಳ್ತೀವಿ. ಇದ್ರಲ್ಲಿ ಎಷ್ಟು ಜನ ಇದ್ದಾರೆ, ಯಾರು ನೋಡಿದ್ದಾರೆ, ಏನಾಗಿದೆ ಎಲ್ಲ ಮಾತ್ರ ಇದೆ. ಅದು ಆ ಆಧಾರದಲ್ಲಿ ಇಟ್ಕೊಂಡು ನಾವು ಕೋರ್ಟಲ್ಲಿ ನಾವು ಫೈಟ್ ಮಾಡ್ತಿದ್ದೀವಿ. ಸಿಗ್ಲೇಬೇಕು, ನ್ಯಾಯ ಸಿಗ್ಲೇಬೇಕು ಅಂತ ಆರೋಪಿಯಲ್ಲಿ ಗಲ್ಲು ಶಿಕ್ಷೆ ಆಗ ಆಗ್ಲೇಬೇಕು ಅನ್ನೋದು ನಾವು ಇದರಲ್ಲಿ ಇದ್ದೇವೆ.
ಈಗ ನಿಮಗೆ ಆ ಪ್ರಕರಣ ಆದ ನಂತರ ಏನೇನು ಅನ್ಯಾಯ ಆಗಿದೆ ಅಂತ ನಿಮಗೆ?
ಹ್ಮ್ ಈ ಪ್ರಕರಣ ನಂತರ ಅನ್ಯಾಯ ಅಂತ ಹೇಳಿದ್ರೆ ಅದು ಒಂದ್ ಹೇಳ್ಬೇಕು ಅಂದ್ರೆ ನಮ್ಗೆ ಎರಡು ದಿನ ಬೇಕಾಗುತ್ತೆ. ಈ ಟೈಮ್ ನಮ್ಗೆ ಸಾಗೋದಿಲ್ಲ. ಇಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ನಮ್ಮ ಮನೆಗೆ ಯಾರು ಹೋಗ ಹೋಗ್ಬಾರ್ದು. ಸೌಜನ್ಯ ಮನೆ ಆಗಲಿ ಸೌಜನ್ಯ ಮಾವ ಮನೆಗೆ ಯಾರು ಬಂದು ಫಂಕ್ಷನ್ಗೆ ಅಟೆಂಡ್ ಆಗಬಾರ್ದು. ಅವ್ರ ಫಂಕ್ಷನ್ ಧರ್ಮಸ್ಥಳ ಗ್ರಾಮದಲ್ಲಿ ಕರಿಬಾರ್ದು ಅವ್ರನ್ನ. ಗೌಡ ನಮ್ಮ ಗೌಡ ಸಮಾಜದಲ್ಲಿ ನಮ್ಮನ್ನು ಯಾರು ಕರೀತಿಲ್ಲ ಇಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮದಲ್ಲಿ.
ಧರ್ಮಸ್ಥಳದಲ್ಲಿ
ನಂತರ ನಾನು ಅಂಗಡಿ ಮಾಡಿದ್ದೇನೆ. ಹೋಟ್ಲಲ್ಲಿ ನಮಗೆ ಐದು ಸಾವಿರ ಐದೂವರೆ ಸಾವಿರ ಬಾಡಿಗೆ ಇದನ್ನ ಒಂದು ಲಕ್ಷ ವೀರೇಂದ್ರ ಹೆಗ್ಗಡೆ ಮಾಡಿಸಿದೆ ಪಂಚಾಯಿತಿಯಲ್ಲಿ. ಅಲ್ಲಿಂದ ಓಡಿಸಿದ್ರು. ನಂತರ ನಾನು ಏಲಂ ನಿಂತಿದ್ದೇನೆ. ನಿಂತು ಹನ್ನೊಂದು ಸಾವಿರಕ್ಕೆ ಸಿಕ್ಕಿದೆ, ಅದನ್ನು ರೀ ಏಲಂ ಮಾಡಿಸಿದ್ರು. ನಂತರ ಇಪ್ಪತ್ತು ಸಾವಿರ ಮಾಡಿದೆ, ಅದು ನಾನು ಕಟ್ಟಿ ಒಂದು ಅಂಗಡಿ ಮಾಡಿದ್ದೇನೆ. ಅಂಗಡಿಯಲ್ಲಿ ನನ್ನ ನನ್ನ ಅಂಗಡಿಗೆ ಯಾವ ಲೈನ್ ಅಂಗಡಿಯವರು ಯಾರು ಲೈನ್ ಸೇಲ್ ಬರ್ತಾರೆ ಅವ್ರು ಯಾರು ಅಂಗಡಿ ಐಟಮ್ ಹಾಕಬಾರ್ದು. ಅಕ್ಕಪಕ್ಕದಲ್ಲಿ ಹೋಟ್ಲಾರು ನಮಗೆ ನೀರು ತಿಂಡಿ ಯಾವ್ದು ಕೊಡಬಾರ್ದು. ಮತ್ತೆ ಬಟ್ಟೆ ಮಂಗಳೂರು ತರ್ತೀವಿ ಬಟ್ಟೆ, ಅಲ್ಲಿಂದ ಬಟ್ಟೆ ಅಂಗಡಿಯಿಂದ ಅವ್ರಿಗೆ ಯಾವ್ದು ಐಟಮ್ ಹಾಕ್ಬೋದು. ನೀವು ಅವರ ಅಂಗಡಿ ಐಟಮ್ ಹಾಕಿದ್ರೆ ಧರ್ಮಸ್ಥಳದಲ್ಲಿ ಯಾವ ಅಂಗಡಿ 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 ಐಟಮ್ ಹಾಕ್ಲಿಕ್ಕಿಲ್ಲ ಅಂತ ಅಷ್ಟು ಮಾಡ್ತಿದ್ದಾರೆ. ನಮ್ಮೆಲ್ಲ ತುಂಬಾ ಏನು ದಬ್ಬಾಳಿಕೆ ಮಾಡ್ತಿದ್ದಾರೆ ಇಲ್ಲಿ.
ನಮ್ಮ ಮನೆಗೆ ಬಂದ್ರೆ ಅವರಿಗೆ ಕೆಲಸ ಇಲ್ಲ, ಮನೆ ಜಾಗ ಏನಿಲ್ಲ, ಈ ರೀತಿಯಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ನಮ್ಮ ನಮ್ಮ ಹತ್ರ ಯಾರಾದ್ರೂ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಮನೆಯಲ್ಲಿ ಕೆಲಸ ಇದ್ದವರು ಮತ್ತೆ ಮಾತಾಡಿದ್ರೆ ಮರುದಿನ ಅವ್ರಿಗೆ ಕೆಲಸ ಇಲ್ಲ ಅಲ್ಲಿ, ಯಾವುದು ಯಾವುದಿಲ್ಲ ಅವರು. ಜಾಸ್ತಿ ಅಂದ್ರೆ ಡಿ ನಂಬರ್ ರಿಕ್ಷಾ ಅವರು ಮಾತಾಡಿದ್ರೆ ಅವ್ರು ಡಿ ನಂಬರ್ ಇಲ್ಲ. ಅಂಗಡಿಯವರು ಮಾತಾಡಿದ್ರೆ ಅವ್ರ ಅಂಗಡಿ ಇಲ್ಲ. ಮೊನ್ನೆ ಆಗಿದೆ, ನಮ್ಮ ಸಂಬಂಧಿಕರೇ ಸಂಬಂಧಿಕರ ಮನೆ ಒಂದು ಇದಾಗಿದೆ, ಯಾವುದು ಮದುವೆ ಆಗಿದೆ. ಆ ಮದುವೆಗೆ ನಮ್ಮ ತಮ್ಮ ಹೆಂಡತಿ ಎಲ್ಲ ಹೋಗಿದ್ದಾರೆ, ಅವ್ರಿಗೆ ಅಂಗಡಿ ಬಂದ್ ಮಾಡಿದ್ದಾರೆ. ಈ ತರ ದಬ್ಬಾಳಿಕೆ ಇಟ್ಕೊಂಡು ಇನ್ನು ಅವ್ರ ಪರವಾಗಿ ಕ್ಯಾಂಡಿಡೇಟ್ ಎಲ್ಲ ವಿನ್ ಆದ್ರೆ ನಾವು ಈ ಜಾಸ್ತಿ ಹೇಳಲಿಕ್ಕೆ ಬೇಜಾರಾಗ್ತದೆ.
ನಮಗೆ ನ್ಯಾಯ ಸಿಗುವುದಾ?
ಪಾಕಿಸ್ತಾನದಲ್ಲಿ ಹಿಂದೂಗಳು ಹೇಗಿದ್ದರೆ ಅದೇ ತರ ಇಲ್ಲಿ ನಾವಿದ್ದೇವೆ. ಟೋಟಲ್ ಧರ್ಮಸ್ಥಳ ಗ್ರಾಮದವರು, ಸೌಜನ್ಯ ಮನೆ ಅಂತಲ್ಲ, ಟೋಟಲ್ ಗ್ರಾಮದವರು, ಇದು ಸತ್ಯ.
ನೀವೀಗ ಬಿಜೆಪಿ ಅಭ್ಯರ್ಥಿಯ ಬಗ್ಗೆ ನೀವೊಂದು ಅಸಮಾಧಾನ ಇದೆ, ಅದು ವೀರೇಂದ್ರ ಹೆಗ್ಗಡೆ ಅವರೇ ಸೀಟು ಕೊಡಿಸಿದ್ದು ಅಂತ ಯಾವ ಆಧಾರದಲ್ಲಿ ಹೇಳ್ತೀರಾ ನೀವು?
ಹ್ಮ್ ಯಾವ ಆಧಾರ ಅಂದ್ರೆ ನಮ್ಮ ಹತ್ರ ಇದೆಲ್ಲ ಇದೆ. ಯಾವುದು ಈಗ ಅಕಸ್ಮಾತ್ ಇಲ್ಲಿ ಇಲ್ಲಿ ಬೆಳ್ತ ಉಜಿರೆಯಲ್ಲಿ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಬರ್ತಾರೆ. ಅವಾಗ ಒಂದ್ ಸೈಡ್ ಸಾಲಲ್ಲಿ ಒಂದು ಒಂದ್ ಸೈಡ್ ಅಲ್ಲಿ ವೀರೇಂದ್ರ ಹೆಗ್ಗಡೆ, ಒಂದ್ ಸೈಡ್ ಅಲ್ಲಿ ಪ್ರಧಾನಮಂತ್ರಿ ಮೋದಿ ಅವರದ್ದು.
ಹ್ಮ್.
ವೀರೇಂದ್ರ ಹೆಗ್ಗಡೆ ಎಲ್ಲಾದ್ರು ಬೆಳ್ತಂಗಡಿ ಶಾಸಕರ ಅಲ್ಲ, ತಾ ಒಂದು ರಾಜ್ಯದ ಮುಖ್ಯಮಂತ್ರಿಯ ಅಲ್ಲ, ಬಿಜೆಪಿಯಲ್ಲಿ ಎಲ್ಲಾದ್ರೂ ಅಲ್ಲಿ ಅವ್ರಿಗೆ ಇದೆಯಾ ಎಲ್ಲಾದ್ರು ಏನಾದ್ರು ಹಾಕೊಂಡು ಹೋಗುವಂತದ್ದು ಅಗತ್ಯ ಏನಿತ್ತು ಇವರಿಗೆ? ಇವರು ಎಲ್ಲಾದ್ರೂ ಬಿಜೆಪಿ ಬಿಜೆಪಿ ಪರವಾಗಿದ್ರೆ ಓಟ್ ಹಾಕೋದು ಸಮಾಜದ ಎಲ್ಲ ಏನು ಬಿಜೆಪಿ ಬೆಂಬಲ ಆಗ್ತಾರೆ. ವೀರೇಂದ್ರ ಎಷ್ಟು ಓಟ್ ಇರ್ಬೋದು? ಅಮ್ಮಮ್ಮ ಅಂದ್ರೆ ಐವತ್ತು ಓಟ್ ಇರ್ಬೋದಾ? ಐವತ್ತು ಓಟಲ್ಲಿ ಇವರು ಇನ್ನಾಗ್ಲಿಕ್ಕಿದೆಯಾ?
ಏನಾಗತ್ಯ ಇತ್ತು? ಇವರು ಪರವಾಗಿ ಇವ್ರು ಬ್ಯಾಟಿಂಗ್ ಮಾಡೋದಂದ್ರೆ ಬೆಂಬಲ ಕೊಡೋದು ಹೇಗೆ ಅವ್ರು ಕೊಡೋದು? ನಾವು ಸಾಧ್ಯ ಇಲ್ಲ. ಅಂಥದ್ದು ಕೆಲವು ಎಲ್ಲ ನಮ್ಮ ಹತ್ರ ವಿಡಿಯೋ ಇದೆ, ಕೆಲವು ಫೋಟೋಸ್ ನಮ್ಮ ಹತ್ರ ಇದೆ, ಎಲ್ಲ ನಮ್ಮ ಹತ್ರ ಇದೆ. ನಾವು ಸುಮ್ಮನೆ ಬಾಯಲ್ಲಿ ಬಂದು ಬಂದು ಮಾತಾಡ್ಲಿಕ್ಕೆ ನಮ್ಗೆ ಆಗುದಿಲ್ಲ. ನಮ್ಮ ಹತ್ರ ಸಾಕ್ಷಿ ಇಟ್ಕೊಂಡು ಮಾತಾಡ್ತೀವಿ ನಾವು.
ತಿಮರೋಡಿ ಅವರು ಕೂಡ ಮೌನ ವಹಿಸಿದ್ದಾರೆ, ಅವರು ಕೂಡ ಹಣ ಪಡ್ಕೊಂಡು ಈ ಹೋರಾಟದಿಂದ ಹಿಂದೆ ಸರಿದಿದ್ದಾರೆ ಅನ್ನುವಂಥದ್ದೊಂದು ಆರೋಪ ಇದೆ. ಅದಕ್ಕೆ ನೀವೇನೇ ಹೇಳ್ತೀರಾ?
ನೋಡಿ, ಅದನ್ನು ಆರೋಪ ಮಾಡೋದು ಧರ್ಮಸ್ಥಳದವರಿಗೆ. ಯಾಕಂದ್ರೆ ಜನರ ಅವರ ಮೇಲೆ ಏನು mahesh shetty ಮೇಲೆ ಅಷ್ಟು ಬೆಂಬಲ ಇದ್ರು, ಅದನ್ನು ಹೇಗೆ ಮರಿ ಅವ್ರ ಬೆಂಬಲ ಎಲ್ಲ ಕಡೆ ಏನು ಅದನ್ನು ಸರಿಸಬೇಕು, ಈ ಪ್ರಕರಣವನ್ನು ಹೇಗೆ ಮುಚ್ಚಬೇಕು ಅನ್ನೋದೇ ಕೆಲಸ. ಪ್ರಚಾರ ಮಾಡೋದವರೇ. ತಿಮರೋಡಿ ಅವರು ದುಡ್ಡು ತಗೊಂಡಿದ್ದಾರೆ, ತಿಮರೋಡಿ ಅಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಅವರು ಹಾಗೆ ಮಾಡಿದ್ದಾರೆ, ಈ ಪ್ರಚಾರ ಮಾಡೋದು ಇವರೇ. ಯಾಕಂದ್ರೆ ಅಷ್ಟು ಬೆಂಬಲ ಇರಬಾರ್ದು. ನೆಕ್ಸ್ಟ್ ಇನ್ನು ಪ್ರಕರಣ ಸೌಜನ್ಯ ಪ್ರಕರಣ ಅಂತ ಇನ್ನೊಂದು ಪ್ರಕರಣ ಇವ್ರು ಮಾಡ್ತಾರೆ, ಮಾಡಿದಾಗ ಬೆಂಬಲ ಇರಬಾರ್ದು ಅವ್ರಿಗೆ. ಆ ಉದ್ದೇಶಕ್ಕೋಸ್ಕರ ಇವ್ರ ಮೇಲೆ ಇಲ್ಲದೆಲ್ಲ ಆರೋಪ ಮಾಡಿ ಜನರ ಮೇಲೆ ಗುಬೆ ಗುರುಸುವಂತ ಕೆಲಸ ಮಾಡ್ತಿದ್ದಾರೆ ಇವರು.
ನಿಮ್ಮ ಮೇಲೆ ಮತ್ತೆ ಹೋರಾಟಗಾರರ ಮೇಲೆ ವ್ಯವಸ್ಥಿತ ಕುತಂತ್ರ ನಡೀತಾ ಇದೆ ಅನ್ನುವಂಥ ನಿಮ್ಮ ವಾದ.
ಖಂಡಿತ ಖಂಡಿತ. ಅದು ಈಗ ಸರಿಯಾಗಿ ಅದಕ್ಕೇನು ಏನು ಬಲವಾದ ಕೆಲ ಸಾಕ್ಷ್ಯಗಳಿದೆ ಅದಕ್ಕೆ. ಇವ್ರೇನ್ ಮಾಡ್ತಾರೆ ಅಂತ.
ಈಗ ಸರ್ಕಾರಗಳು ನಿಮಗೆ ಯಾವುದೇ ರೀತಿಯ ಸಹಕಾರ ನೀಡಲಿಲ್ಲ.
ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಸರ್ಕಾರ ನಮ್ಮ ನಮ್ಮ ಪರವಾಗಿ ಬೆಂಬಲ ಕೊಡಲಿಲ್ಲ ಅವರು. ಯಾವುದು ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ನಮ್ಮ ಸೌಜನ್ಯ ಪ್ರಕರಣಕ್ಕೆ ಬೆಂಬಲ ಕೊಡಲಿಲ್ಲ. ಬರೇ ತಾಲೂಕಿನ ಒಂದು ಕಾಂಗ್ರೆಸ್ ಒಂದು ಶಾಸಕರ ಮಾತ್ರ ಬೆಂಬಲ ಕೊಟ್ಟಿದ್ದಾರೆ ಅಷ್ಟೇ. ಬಂಗೇರವರು ಬೆಂಬಲ ಕೊಟ್ಟಿದ್ದಾರೆ ಅದಕ್ಕೆ.
ನೀವೀಗ ಬೆಳ್ತಂಗಡಿ ತಾಲೂಕು ಚುನಾವಣೆ ನಡೀತಾ ಇದೆ.
ಹ್ಮ್
ಬೆಳ್ತಂಗಡಿ ತಾಲೂಕಿನಲ್ಲಿ ನೀವು ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ತೀರಾ ಅಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದೀರಾ?
ನಾವು ತಾಲೂಕಿನಲ್ಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಬೆಂಬಲ ಕೊಡ್ತಿಲ್ಲ. ನಾವು ನಾವು ವಸಂತ ಬಂಗೇರಿಗೆ ಮಾತ್ರ ಶಾಸಕರಿಗೆ ಮಾತ್ರ ಬೆಂಬಲ ಕೊಡ್ತೀವಿ ಅಂದ್ರೆ ಪಕ್ಷಕ್ಕೆ ಯಾವ ಬೆಂಬಲ ಇಲ್ಲ, ಶಾಸಕರಿಗೆ ಮಾತ್ರ ಬೆಂಬಲ ನಾವು ಕೊಡೋದಿಲ್ಲ.
ಪಕ್ಷದ ಇದು ವತಿಯಿಂದ ಯಾರಿಗೆ? ಆ ಇನ್ನೊಂದು ವಿಚಾರ ಇದೆ ನಿಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ. ಈ ಹೋರಾಟದ ಸಂದರ್ಭದಲ್ಲಿ ನಿಮಗೆ ಹಣದ ಆಮಿಷ ಇತ್ತ?
ಇತ್ತೀಚೆಗೆ ಒಂದು ಒಂದು ಹತ್ತು ದಿನ ಹದಿನೈದು ದಿನ ಗ್ಯಾಪಲ್ಲಿ ನೀವು ಪ್ರೆಸ್ ಮೀಟ್ ಇದೇ ಬಿಜೆಪಿಯ ಒಂದು ಮುಖಂಡ ಮುಖಂಡರು ನಂಗೆ ಫೋನ್ ಮಾಡಿದ್ದಾರೆ, ನೀವು ಪ್ರೆಸ್ ಮೀಟ್ ಮಾಡಬಹುದು, ಯಾಕೆ ಮಾಡಬಾರ್ದು, ನಮಗೆ ನ್ಯಾಯ ಬೇಕು. ನಾನು ಕೇಳಿದ್ದೇನೆ, ನಂಗೆ ನ್ಯಾಯ ಬೇಕು, ನಮಗೆ ನಮಗೆ ಸೌಜನ್ಯ ಅಂತ ಹುಡುಗಿ ಸಾಯ್ಬಾರ್ದು, ನಮಗೆ ಅಷ್ಟು ನಂಗೆ ಅಷ್ಟು ಖರ್ಚಾಗಿದೆ, ಐವತ್ತು ಲಕ್ಷ ನಾನು ಖರ್ಚು ಮಾಡಿದ್ದೇನೆ ಸೌಜನ್ಯ ಹೋರಾಟಕ್ಕೆ, ನಾನು ಐವತ್ತು ಲಕ್ಷ ನಾನು ಖರ್ಚು ಮಾಡಿದ್ದೇನೆ, ಇನ್ನು ಕೋರ್ಟಿಗೆ ನಾನೊಂದು ಐದಾರು ಇನ್ನೊಂದು ಹದಿನೈದು ಲಕ್ಷ ಖರ್ಚು ಮಾಡಬೇಕು. ನಾವು ಅದೆಲ್ಲ ಮಾತಾಡಿ ನಿಮ್ ಅದೆಲ್ಲ ಐವತ್ತು ಲಕ್ಷ ನಾವು ಕೊಡ್ತೇವೆ ಅಂತ ನಮ್ಮ ಹತ್ರ ಹೇಳಿದ್ದಾರೆ. ನಾನು ನಿಮ್ ದುಡ್ಡು ನಂಗೆ ಬೇಡ, ನಮ್ಗೆ ನ್ಯಾಯ ಬೇಕು, ನೀವು ಪ್ರೆಸ್ ಮೀಟ್ ಮಾಡಿ, ಸೌಜನ್ಯ ಪರವಾಗಿ ನಾವು ನಿಲ್ತೇವೆ ಅಂತ ಹೇಳಿ ಪ್ರೆಸ್ ಮೀಟ್ ಮಾಡಿ, ಅವಾಗ ಮಾತಾಡುವ. ನೀವು ದುಡ್ಡು ಕೊಟ್ಟು ನಾವು ಏನು ಈ ಹೋರಾಟದಲ್ಲಿ ಹಿಂದೆ ಸರಿತೇವೆ ಅಂತ ಅನ್ನೋದು ಆ ನಿಮ್ಗೆ ಆ ಡೌಟೇ ಬೇಡ, ನಾವು ಇದನ್ನ ಸರಿಯೋದಿಲ್ಲ ಇದರಲ್ಲಿ.
ಬಿಜೆಪಿ ಅಭ್ಯರ್ಥಿಯ ಪರವಾಗಿರುವಂತಹ ವ್ಯಕ್ತಿಗಳಿಂದ ನಿಮಗೆ ಹಣದ ಆಮಿಷ ಬಂದಿದೆ.
ಹೌದು.
ಹಾಗಾಗಿ ನೀವು ಅದನ್ನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಿಲ್ಲ, ಒಪ್ಕೊಳ್ಳೋದು ಇಲ್ಲ.
ಹ್ಮ್ ಇನ್ ಯಾರು ಯಾರು ಐವತ್ತು ಲಕ್ಷ ಅಲ್ಲ, ಐವತ್ತು ಕೋಟಿ ಕೊಟ್ಟರು ನಾವು ನಮ್ಗೆ ಆ ದುಡ್ಡು ಬೇಡ, ನಮ್ಗೆ ನ್ಯಾಯ ಬೇಕಷ್ಟೇ. ಸಮಾಜದ ಹೆಣ್ಮಕ್ಳಿಗೆ ಸೌಜನ್ಯ ಅವರಿಗೆ ನ್ಯಾಯ ಬೇಕು ಟೋಟಲ್.
ಅದಕ್ಕೋಸ್ಕರ ನೀವು ಈ ಈ ಒಂದು ನಿರ್ಧಾರಕ್ಕೆ ಬಂದಿದೆ.
ನಾನು ಹೇಳಿದೆ, ನಾನು ಸೌಜನ್ಯ ಹೋರಾಟಕ್ಕೆ ನನ್ನ ಆಸ್ತಿ ಎಲ್ಲ ಮಾರಿ ಬೇಕಾದ್ರೂ ನಾನು ನ್ಯಾಯ ತೆಗಿತೇನೆ. ಆಸ್ತಿ ಎಲ್ಲ ನನ್ನ ನನ್ನ ಹೆಂಡತಿ ಮಕ್ಕಳು ನಾನು ಇನ್ನು ನೋಡಿಲ್ಲ. ನನ್ನ ಹಿಂದ್ಗಡೆ ಹೆಂಡತಿ ಮಕ್ಕಳಿದ್ದಾರೆ, ಓ ನಾನು ಹೋರಾಟ ಇಲ್ಲದ್ರೆ ನಾನು ಕೊಲೆ ಮಾಡ ಆ ಪ್ರಶ್ನೆ ಅಲ್ಲ. ನಾನು ನಾನು ಹುಟ್ಟುವಾಗಲೇ ಸಾವಿನ ಮೂಟೆಯನ್ನು ಹಿಂದೆ ಬೆನ್ನು ಕಟ್ಕೊಂಡು ಬಂದವನು. ನಾವು ಈ ಪ್ರಕರಣದಲ್ಲಿ ನಾನು ಹಿಂದೆ ಸರಿ ಪ್ರಶ್ನೆ ಅಲ್ಲ, ನಾನು ಒಬ್ಬನಾದ್ರೂ ಹೋರಾಟ ಮಾಡೇ ಮಾಡ್ತೇನೆ. ಇದರಲ್ಲಿ ನಮಗೆ ಮಹೇಶ್ ಶೆಟ್ಟಿ ಅವರು ಪ್ರಮುಖವಾದ ಬೆಂಬಲ ಕೊಟ್ಟಿದ್ದಾರೆ. ಈ ಸಮಾಜದ ಎಲ್ಲ ಜನರು ನಮಗೆ ಬೆಂಬಲ ಇನ್ನೂ ಕೊಡಬೇಕು, ನಮ್ಮ ಪರ ನಿಲ್ಬೇಕು, ಇನ್ನೂ ಸಮಾಜದ ಹೆಣ್ಮಕ್ಳು ಉಳಿಬೇಕಂದ್ರೆ ನಿಮ್ಮ ಬೆಂಬಲ ಬೇಕು. ಎಲ್ಲ ಪಕ್ಷದವ್ರಿಗೆ ಹೇಳ್ತಿದ್ದೀನಿ ನಾನು.
ಇದು ನಿಮ್ಮ ಅಭಿಪ್ರಾಯ.
ಹೌದು,
ಮುಂದಿನ ದಿನಗಳಲ್ಲಿ ಅನ್ಯಾಯ ನಡಿಬಾರ್ದಂತಾದ್ರೆ ಈ ಬಾರಿಯ ಚುನಾವಣೆಯಲ್ಲಿ ಸ್ಪಷ್ಟ ಉತ್ತರ ನೀಡಬೇಕು ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ.
ಖಂಡಿತ.
ಕೊನೆಯದಾಗಿ ಏನ್ ಹೇಳ್ತೀರಾ ನೀವು ಜನತೆ ಮುಂದೆ?
ನಾವು ಹೇಳೋದಷ್ಟೇ, ನಮಗೆ ನಾವು ಹೇಳ್ತಾ ಇದ್ವಿ, ನಮ್ಮ ಶಾಸಕ ವಸಂತ ಬಂಗಾರಿಗೆ ಈ ಈ ಸಲ ಅವರನ್ನು ಬೆಂಬಲ ಕೊಟ್ಟು ಅವರನ್ನು ವಿನ್ ಮಾಡ್ಬೇಕಂತ ಹೇಳಿ, ಓಟು ಕೊಟ್ಟು ವಿನ್ ಮಾಡ್ಬೇಕಂತ ನಾವು ಎಲ್ಲ ಎಲ್ಲ ಹತ್ರ ವಿನಂತಿ ಮಾಡ್ತಿದ್ದೇವೆ.
ಎಸ್
ಯಾಕಂದ್ರೆ ನಾವು ಈ ಪ್ರಕರಣದಲ್ಲಿ ನಾನು ನಾನಿಷ್ಟು ಖರ್ಚು ಮಾಡಿದ್ದೇನೆ. ಯಾ ಯಾತಕ್ಕೋಸ್ಕರ ಖರ್ಚು ಮಾಡಿದ್ದೇನೆ ಅಂದ್ರೆ ನ್ಯಾಯ ಬೇಕೆ ಅಂತ ಹೇಳಿ ನಾನು ಖರ್ಚು ಮಾಡಿದ್ದೇನೆ. ಅಂತ ಅದಕ್ಕೆ ನಾವು ವೀರೇಂದ್ರ ಹೆಗ್ಗಡೆ ಪರವಾಗಿ ಕ್ಯಾಂಡಿಡೇಟ್ಗೆ ಓಟು ಕೊಡಬೇಡಿ, ವಸಂತ ಬಂಗೇರಿಗೆ ಓಟು ಕೊಡಿ ಅಂತ ಹೇಳ್ತಿದ್ವಿ.
ಅಲ್ಲ, ಬಿಜೆಪಿ ದಲ್ಲಿ ನಿಮ್ಮ ಎದುರಾಳಿಗಳ ಜೊತೆ ಗುರುತಿಸಿಕೊಂಡಿದ್ದಾರೆ, ಅವರು ನಿಮ್ಮ ಮೇಲೆಲ್ಲ ಕೆಲವು ಆರೋಪಗಳನ್ನು ನಡೆಸಿದ್ದಾರೆ ಅಂತ ಕೇಳಿಪಟ್ಟಿವೆ, ಇದೆಲ್ಲ ನಿಜಾನ?
ಯಾರು ಹೇಳಿ?
ಬಿಜೆಪಿಯ ಕೆಲವು ಮುಖಂಡರುಗಳು ನಿಮ್ಮ ವಿರುದ್ಧ ಕೆಲವು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ ಅಂತಂದ್ರೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ವೀರೇಂದ್ರ ಹೆಗ್ಗಡೆ ಅವರ ಧರ್ಮಸ್ಥಳದ ಕಡೆ ಕೈ ತೋರಿಸಿದ್ರೆ ಅವರ ಬೆರಳನ್ನು ಕಡಿತೇನೆ ಅನ್ನುವಂಥದ್ದೆಲ್ಲ ವಾದ ಇದೆ ಅಂತ ಸುದ್ದಿ ಇದೆ.
ಹ್ಮ್
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ಖಂಡಿತ. ಅವರು ವೀರೇಂದ್ರ ಹೆಗ್ಗಡೆ ಕೈ ತೋರಿಸಿದ್ರೆ ಕೈ ಕಟ್ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಬ್ರು ಹೇಳಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವ್ರು ಮಾತಾಡಿದ್ರೆ ನನ್ನ ದೇವಸ್ಥಾನ ಮುಂದ್ಗಡೆ ತಲೆ ಹೊಡೆದು ತಲೆ ಹೊಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಮಾಡ್ಲಿ, ನಾವು ಅವ್ರ ಮೇಲೆ ಕೈ ತೋರಿಸಿ ಅವ್ರ ಮೇಲೆ ಆರೋಪ ಮಾಡ್ತೀವಿ, ಮಾಡ್ಲಿ ನೋಡಿ, ಮಾಡ್ಲಿ, ಅವ್ರು ಕೈ ಕಟ್ ಮಾಡ್ಲಿ, ಇಲ್ಲ ದೇವಸ್ಥಾನ ದೇವ ಮಂಜುನಾಥ ಸ್ವಾಮಿ ಮುಂದ್ಗಡೆ ಹೋಗಿ ತಲೆ ಹೊಡ್ಕೊಳ್ಳಿ, ಯಾರು ಬೇಡ ಅಂತಾರೆ? ಎಲ್ಲ ಯಾರು ಏನು ಮಾಡಿದ್ರು ಉತ್ತರ ಒಂದೇ, ಸೌಜನ್ಯ ಸಿಗ್ಲೇ ಸಿಗುತ್ತೆ, ಮತ್ತೆ ನಾವು ಸಿಗೋವರೆಗೆ ಬಿಡೋದು ಇಲ್ಲ ಖಂಡಿತವಾಗಿ. ಯಾಕೆಂದ್ರೆ ಧರ್ಮಸ್ಥಳ ಇಚ್ಛಿತೆಗೆ ಏನು ಸೌಜನ್ಯ ಪ್ರಕರಣ ಅಂತ ಯಾ ಎಷ್ಟು ಪ್ರಕರಣ ಆಗಿದೆ, ಏನಾಗ್ಲಿಲ್ಲಲ್ಲ, ಹಾಗೆ ಎಲ್ಲೋಯ್ತು ಆ ಪ್ರಕರಣ, ಅಷ್ಟು ಸಾವು ಎಲ್ಲೋಯ್ತಾಗದೆ. ಆದ್ರಿಂದ ನಾವು ಸೌಜನ್ಯ ಪ್ರಕರಣದಲ್ಲಿ ಹಿಂದೆ ಹೋದ ಪ್ರಶ್ನೆ ಇಲ್ಲ, ನಮ್ಗೆ ನ್ಯಾಯ ಸಿಗ್ಲೇಬೇಕು. ಯಾರು ಏನ್ ಮಾತಾಡಿದ್ರು, ಈಗ ಬಿಜೆಪಿ ಮುಖಂಡರು ಹೇಳ್ತಾರೆ, ಏನು ಮೊನ್ನೆ ಬೇರೆ ಯಾರಲ್ಲ, ಡಿ ಕೆ ಸಿ ಮೊನ್ನೆ ಹೇಳಿದಾರಲ್ಲ, ಅವರು ವೀರೇಂದ್ರ ಹೆಗ್ಗಡೆ ಅವರು ಯಾರೋ ಬಂದು ಅವ್ರ ಮೇಲೆ ಆರೋಪ ಮಾಡಿದ್ದಾರೆ ಅಂತ ಮೊನ್ನೆ ಭಾಷಣ ಮಾಡಿದ್ರು. ಇವ್ರಿಗೆ ಗೊತ್ತಿದೆಯಾ ಯಾರಾದ್ರು ಇಲ್ಲಿ ಏನಾಗಿದೆ ಅಂತ? ಅದರಲ್ಲಿ ಕಾಂಗ್ರೆಸ್ ಪಕ್ಷ ಸಹ ಬೆಂಬಲ ನಿಂತಿದ್ದಾರೆ, ಅದರಲ್ಲಿ ಕಾಂಗ್ರೆಸ್ ಪಕ್ಷ ಬೆಂಬಲ ನಿಂತಿದ್ದಾರೆ ವೀರೇಂದ್ರ ಪರವಾಗಿ, ಬಿಜೆಪಿ ನಿಂತಿದ್ದಾರೆ, ಇಲ್ಲ ಅಂತ ಎಲ್ಲಿ ಆಗ್ತದ? ಈ ತಾಲೂಕಿನ ಸಮಸ್ಯೆ ನಮಗೆ ಗೊತ್ತಿದೆಯಾ ಅವರಿಗೆ? ಇಲ್ಲಲ್ಲ. ಆದ್ರೆ ನಾವು ಶಾಸಕರಿಗೆ ಮಾತ್ರ ಬೆಂಬಲ ಇದರಲ್ಲಿ ಖಂಡಿತವಾಗಿ,
ವೈಯಕ್ತಿಕ ನೆಲೆಯಲ್ಲಿ ಬಂಗೇರರಿಗೆ ಬೆಂಬಲ, ಪಕ್ಷಕ್ಕೆ ಯಾವ ಪಕ್ಷಕ್ಕೂ ನಿಮ್ಮ ಬೆಂಬಲ ಇಲ್ಲ.
ಹೌದೌದು, ಹಾ, ಬೆಂಬಲ ಇಲ್ಲ ನಮಗೆ
ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮುಂದುವರಿಸ್ತೀರಾ?
ಖಂಡಿತವಾಗಿ.
ಯಾವ ರೀತಿ ಮಾಡಬೇಕು ಅಂತಿದ್ದೀರಾ?
ನಾವು ಒಂದನೇದಾಗಿ ನಾವು ಹೋರಾಟಕ್ಕೆ ಬೆನ್ನು ನಿಂತ ಬೆನ್ನುಲು ನಿಂತಂತ ಮಹೇಶ್ ಶೆಟ್ಟಿ ಅವರು ಅವರನ್ನು ಮುಂದೆ ಇಟ್ಕೊಂಡು ಸಮಾಜದ ಜ ಎಲ್ಲ ಜನರನ್ನು ಮುಂದೆ ಇಟ್ಕೊಂಡು ಅವರ ಹತ್ರ ಏನು ಆ ಒಂದು ಚರ್ಚೆ ಮಾಡಿ ಯಾವ ತರ ಮಾಡ್ಬೋದು, ಯಾವ ತರ ಯಾವ ತರ ಮಾಡಿದ್ರೆ ಹೇಗೆ ಆಗ್ಬೋದು ಅಂತ ಚರ್ಚೆ ಮಾಡಿ ಅದ್ರ ಬೈಟೆಗೆ ತಗೊಂಡು ನಾವು ಮುಂದುವರಿಸ್ತೀವಿ ಹೋರಾಟವನ್ನು ಹೇಗೆ ಮಾಡೋದಂತ.
ಓಕೆ, ಧನ್ಯವಾದಗಳು. ಎಸ್ ವೀಕ್ಷಕರೇ, ಇದು ಸೌಜನ್ಯ ಹೆತ್ತವರಾದಂತಹ ಕುಸುಮಾವತಿ, ಅದೇ ರೀತಿ ಅವರ ಮಾವಾದಂತಹ ವಿಠಲ್ ಗೌಡ ಅವರ ಮಾತು. ಇದಿಷ್ಟು ಅವರ ಅಭಿಪ್ರಾಯ. ನಮ್ಮದೇನಿದ್ರು ಅವರ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ್ದೇವೆ. ಇಷ್ಟೊತ್ತು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.